ಕರ್ಣನ ಹಿಂದಿನ ಜನ್ಮದ ವೃತ್ತಾಂತ. ಕರ್ಣನು ಹಿಂದಿನ ಜನ್ಮದಲ್ಲಿ ದಂಭೋದ್ಭವನೆಂದು ಹುಟ್ಟಿದ. ಅವನು ಸೂರ್ಯನನ್ನು ಕುರಿತು ಜಪ ಮಾಡಿದ. ಸೂರ್ಯದೇವರು ಅವನಿಗೆ ಸಹಸ್ರ ಕವಚವನ್ನು ವರವಾಗಿ ಕೊಟ್ಟನು. ಆದ್ದರಿಂದ ಅವನಿಗೆ ಸಹಸ್ರ ಕವಚ ಎಂದು ಹೆಸರು ಬಂದಿತು. ಎಲ್ಲ ರಾಕ್ಷಸರಂತೆ ಸಹಸ್ರ ಕವಚನು ಇಂದ್ರಾದಿ ದೇವತೆಗಳಿಂದ ಹಿಡಿದು ಎಲ್ಲರಿಗೂ ತೊಂದರೆ ಕೊಡಲ್ಪಡುತ್ತಾನೆ. ಆಗ ನರಸಿಂಹದೇವರು ಅವತಾರ ಮುಗಿದ ಮೇಲೆ ಆ ದೇವರು ಸಿಂಹದ ಮುಖವು ನಾರಾಯಣ ಋಷಿಯಾಗಿ, ಮುಖದ ಕೆಳಗಿನ ದೇಹವು ನರನಾಗಿ ಬಂದು ನರನಾರಾಯಣನಾಗಿ ಅವತಾರವಾಗುತ್ತದೆ. ಇಬ್ಬರೂ ಜಪಕ್ಕೆ ಕುಳಿತುಕೊಂಡಾಗ ಲಕ್ಷ್ಮೀದೇವಿಯು ಬದರಿ ವೃಕ್ಷದಿಂದ ನೆಲೆಗೂಡಿ ಅವರಿಗೆ ನೆರಳನ್ನು ಕೊಡುತ್ತಿರುತ್ತಾಳೆ. ನರನಾರಾಯಣರು ಜಪದ ಮಧ್ಯದಲ್ಲಿ ಹಸಿವಾದಾಗ ಬದರಿ ವೃಕ್ಷದ ಹಣ್ಣನ್ನು ತಿಂದು ಜಪ ಮಾಡುತ್ತಿರುತ್ತಾರೆ. ಆ ಜಪ ಮಾಡಿದ ಸ್ಥಳವೇ ಬದರಿ ಕ್ಷೇತ್ರವಾಗುತ್ತದೆ. ನಂತರ ಸಹಸ್ರ ಕವಚನು ಯುದ್ಧಕ್ಕೆ ಬಂದಾಗ ನಾರಾಯಣನು ಯುದ್ಧ ಮಾಡುತ್ತಾನೆ. ನರನು ಜಪ ಮಾಡುತ್ತಿರುತ್ತಾನೆ. ಒಂದು ಸಾವಿರ ವರ್ಷಗಳ ನಂತರ ನಾರಾಯಣನು ಸಹಸ್ರ ಕವಚನ ಒಂದು ಕವಚ ಮುರಿದು ಬಿಡುತ್ತಾನೆ. ನಂತರ ನರನು ಯುದ್ಧ ಮಾಡುತ್ತಾನೆ. ಆಗ ನಾರಾಯಣನು ಜಪ ಮಾಡುತ್ತಾನೆ. ಈ ರೀತಿಯಾಗಿ ಒಬ್ಬರು ಜಪ ಮಾಡಿದರೆ ಇನ್ನೊಬ್ಬನು ಯುದ್ಧ ಮಾಡುತ್ತಿರುತ್ತಾನೆ. ಹೀಗೆ ಒಂಬೈನೂರ ತೊಂಬತ್ತೊಂಬತ್ತು ಕವಚಗಳನ್ನು ತೆಗೆದಿರುತ್ತಾರೆ. ಕೊನೆಯದಾದ ಕವಚ ತೆಗೆಯಬೇಕು ಎಂದುಕೊಂಡಾಗ ಸಹಸ್ರ ಕವಚನು ಸೂರ್ಯನ ಮೊರೆ ಹೋದಾಗ ಸೂರ್ಯ ಭಗವಾನ್ ತನ್ನ ಹಿಂದೆಯೇ ಇರು ಎಂದು ಅವನನ್ನು ಇರಿಸಿಕೊಳ್ಳುತ್ತಾನೆ. ನರನಾರಾಯಣರು ಅವರ ಅವತಾರ ಸಮಾಪ್ತಿ ಮಾಡುತ್ತಾರೆ. ಸಹಸ್ರ ಕವಚನು ದ್ವಾಪರಯುಗದಲ್ಲಿ ಉಳಿದ ಕವಚವನ್ನು ಸೇರಿಸಿಕೊಂಡು ಕುಂತಿಯಲ್ಲಿ ಜನನವಾಗುತ್ತದೆ. ನಂತರ ರಾಧಾಳ ಮನೆಯಲ್ಲಿ ಬೆಳೆದುದರಿಂದ ಅವನಿಗೆ ರಾಧೇಯ ಅಥವಾ ಕರ್ಣನೆಂದು ಹೆಸರು ಬರುತ್ತದೆ. ಅವನನ್ನು ಸಂಹಾರ ಮಾಡುವುದಕ್ಕಾಗಿ ಕೃಷ್ಣಾರ್ಜುನರ ಅವತಾರವಾಗುತ್ತದೆ. ಕೊನೆಗೆ ನಾರಾಯಣನಾದ ಕೃಷ್ಣನ ಸಹಾಯದಿಂದ ನರನಾದ ಅರ್ಜುನನು ಕರ್ಣ ಅಂದರೆ ಸಹಸ್ರ ಕವಚನನ್ನು ಸಂಹಾರ ಮಾಡುತ್ತಾನೆ. ಇದು ಹಿಂದಿನ ಜನ್ಮದಲ್ಲಿ ರಾಕ್ಷಸನಾಗಿ ಎಲ್ಲರಿಗೂ ತೊಂದರೆ ಕೊಟ್ಟದ್ದರಿಂದ ಈ ಜನ್ಮದಲ್ಲಿ ಕರ್ಣನು ಅಷ್ಟೊಂದು ಕಷ್ಟಪಡಬೇಕಾಗುತ್ತದೆ. ಹಿಂದಿನ ಜನ್ಮದಲ್ಲಿ ಅಷ್ಟೊಂದು ಜಪ ಮಾಡಿದ್ದರಿಂದ ಈ ಜನ್ಮದಲ್ಲಿ ಧರ್ಮಿಷ್ಠನಾಗಿರುತ್ತಾನೆ.
ಇನ್ನು ಇದನ್ನು ಓದುವವರಿಗೆ ಒಂದು ಯೋಚನೆ ಬರಬಹುದು ಅಥವಾ ಬರದೇ ಇರಬಹುದು. ಅದು ಏನೆಂದರೆ, ಈ ಹದಿನೇಳು ದಿನಗಳ ಕಾಲ ಯುದ್ಧವು ನಡೆಯುತ್ತಿದ್ದರೂ ಒಂದು ದಿನವೂ ಮಳೆ ಬಂದಿರಲಿಲ್ಲ. ಆದರೂ ಅದು ಹೇಗೆ ಕರ್ಣನ ರಥವು ಕೆಸರಿನಲ್ಲಿ ಸಿಕ್ಕಿತು ಎಂದು. ಆದರೆ ಇಲ್ಲಿ ಗಮನಿಸುವ ಒಂದು ವಿಚಾರ ಏನೆಂದರೆ, ನೀರಿನಿಂದ ಭೂಮಿಯ ಮೇಲೆ ಕೆಸರು ತುಂಬಿರಲಿಲ್ಲ. ಬದಲಿಗೆ ಅಲ್ಲಿ ಗಾಯವಾಗಿದ್ದು ಮತ್ತು ಸತ್ತು ಹೋದ ಮನುಷ್ಯರದ್ದು, ಕುದುರೆ ಆನೆಗಳ ರಕ್ತ ಬಿದ್ದು ಬಿದ್ದು ಚೆಲ್ಲಿ ಆ ನೆಲವು ರಕ್ತಸಿಕ್ತವಾಗಿ ಅದರಿಂದ ಕೆಸರುಮಯವಾಗಿತ್ತು. ಕೆಲವೊಂದು ಬಾರಿ ಕುದುರೆಗಳು ಕಾಲಿಡುವುದಕ್ಕೂ ಆಗದೆ ಆ ರಕ್ತದ ಕೆಸರಿನಲ್ಲಿ ಒದ್ದಾಡುತ್ತಿರುತ್ತವೆ. ಹಾಗಾಗಿ ವಿಧಿ ಬರಹದಂತೆ ಕರ್ಣನ ರಥದ ಚಕ್ರವು ಇದ್ದಕ್ಕಿದ್ದಂತೆ ರಕ್ತದ ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಂಡಿತೇ ವಿನಃ ನೀರಿನಿಂದ ಕೆಸರಾಗಿದ್ದಲ್ಲ. ಶ್ರೀಕೃಷ್ಣಾರ್ಪಣಮಸ್ತು.